ಎಂಚಿನ ಇವತ್ತು ಮೊನ್ನೆ ಎಲ್ಲ ಮದುವೆಗೆ ಹೋದೆವು. ಇವತ್ತು ನೆಯ್ಯಿ ಅಂತ ನೆಯ್ಯಿ ತುಪ್ಪ ತಗೊಂಡು ಹೋಗ್ಲಿಕ್ಕೆ ಹೋಗ್ತಾ ಇದ್ದೇವೆ. ನಮಗೀಗ ಇದೇ ಕೆಲಸ ಆಯ್ತಾ, ಮದುವೆಗೆ ಹೋಗುದು, ಆಮೇಲೆ ಡಿನ್ನರಿಗೆ ಹೋಗುದು, ಎಂಗೇಜ್ಮೆಂಟಿಗೆ ಹೋಗುದು. ಎಂತ ಒಬ್ರು ಮಿಸ್ ಆದ್ರು, ಉಷಾಕ ಮಿಸ್ ಆದ್ರು ಆಯ್ತಾ. ನಾವು ತುಂಬಾ ಹಾ, ದೊಡ್ಡಕ್ಕ ಸಣ್ಣಕ್ಕ ಅವರು ಬೇರೆ ಮಂಗಳೂರಿಂದಲ್ಲ ಬರುದು.
ಸಣ್ಣ
ಹಾಗೆ ಎಲ್ಲಿ ಭಾರಿ ದೂರ ಹೋಗ್ತಾ ಇದ್ದೇವೆ. ನಮ್ಮ ಮರ್ಕಂಜ, ಅದು ಸುಳ್ಯ ಸೈಡು, ಅದು ಒಳಗೆ ಅಲ್ಲಿ ಎಲ್ಲಿ ಎಲ್ಲಿಂತ ಗೊತ್ತಿಲ್ಲ ನಮಗೆ. ಹೋಗಿ ನೋಡುವ ಹೇಗಿರ್ತದೆ ಅಂತ. ಗೊತ್ತಿಲ್ಲ ಮನೆಗೆ ಹೋಗ್ಲಿಕ್ಕೆ ಉಂಟಾ ಹಾಲಿಗ ಅಂತ. ಹೋಗಿ ಬರುವ ಈಗ ನೋಡಿ. ಚಂದ ರೆಡಿ, ಅವರಿಬ್ಬರು ಚಂದ ರೆಡಿ ಆಗಿದ್ದಾರೆ, ನಾನು ಮಾತ್ರ. ಹೋಗು ಹೋಗು. ಲೋಕದ ಕತೆ ಪನ್ಪುರೇನೆ ಇಜ್ಜಿರ ಕರೆಕ್ಟ್ ಅಂದತ ಅಲ್ಲೇ ಬನ್ನಿ, ಇತ್ತೆ ಬನ್ನಿ. ಲೋಕದ ಕತೆ. ಪೊನ್ನು ಕೊರ್ಪುನಾಗಲೇ ಇಂಚಿನ ತುಪ್ಪೇರು. ಹಾಗೆ ಉಂಡ ತುಪ್ಪೇರು. ಇತ್ತೆ ರೂಮಲ್ತದಲ್ಲ ಅನ್ನ ಈರ ಚಿಕ್ಕಪ್ಪನ ಮಗ ಜಾಗೆ ಬೋಡು. ಎಂಕ್ಲೆಗೆ. ಅಲ್ಲಿ ಫುಲ್ಲು ಡಲ್ ಆತಲ್ಲ. ಆರ್ ಸೋ ಆಡ ಇತ್ತೆ ಪ್ರಾಯದ ಜಿಪ್ಪು ಜರತ್ತ ಒಂಜಿ ರಡ್ಡು ಜೋಕ್ಲು ಆಗ್ತಾ ಜೋಕ್ಲು. ಇದು ಆತು ಆಯ್ತು ನನ್ನಲ್ಲ. ಬೇರೆ ಎಲ್ಲಿ ಹುಡುಗೇಡ? ಹಾಯ್ ಹಾಯ್ ಹಾಯ್. ಇಂಚು ಮಾಡದೆ ಪುರ ಸೀರೆ ಸೋಕು.
ಇನ್ನು ತುಪ್ಪದ ಶಾಸ್ತ್ರದ ಜೊತೆಗೆ ಹುಡುಗಿಯ ಕಡೆಯವರು ರಿಸೆಪ್ಷನನ್ನು ಕೂಡ ಇಟ್ಕೊಂಡಿದ್ರು. ಅಲ್ಲಿ ಕಿಕ್ಕಿರಿದು ಜನ ತುಂಬಿದ್ರು ಆಯಿತಾ. ಅಷ್ಟೊಂದು ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಒಂದೇ ಒಂದು ಚಿಕ್ಕ ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.